ಯಾರಿಗೆ ಹಾಗಲಕಾಯಿ ಅಂದರೆ ಇಷ್ಟ ಇಲ್ವೋ, ಆಮೇಲೆ ಚಿಕ್ಕ ಮಕ್ಕಳು ಹಾಗಲಕಾಯಿ ಅಂದರೆ ಇಷ್ಟಪಟ್ಟು ತಿನ್ನಲ್ವಲ್ಲ, ಈ ವಿಡಿಯೋ ನೋಡಿ ಈ ಟಿಪ್ಸ್ ಜೊತೆ ನೀವು ಮಾಡ್ತೀರಂದ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಮತ್ತೆ ಮತ್ತೆ ಬೇಕು ಅಂತಾನೂ ಕೇಳ್ತಾರೆ. ಈಗ ವಿಡಿಯೋ ನೋಡೋಣ. Welcome back to Sushanthi vlogs Kannada. ನಾನು 1 kg ಹಾಗಲಕಾಯಿ ತಂದು ಫ್ರಿಜ್ಜಲ್ಲಿಟ್ಟು 2 ದಿನ ಬಿಟ್ಟು ಪಲ್ಯ ಮಾಡೋಣ ಅಂತ ಓಪನ್ ಮಾಡಿ ನೋಡಿದರೆ ನಮ್ಮ ಫ್ರಿಜ್ಜಲ್ಲಿ ಹಾಗಲಕಾಯಿಗಳೆಲ್ಲ ಹೂವಾಗಿ ಹರಳ್ಬಿಟ್ಟಿದೆ. ನಿಮ್ಮ ಫ್ರಿಜ್ಜಲ್ಲಿ ಯಾವತ್ತಾದ್ರೂ ಈ ಥರ ಆಗಿದ್ರೆ ಕಮೆಂಟ್ ಮಾಡಿ ಹಾಕಿ. ಓಕೆ, ನಾನು ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ಆರೆಂಜ್ ಕಲರ್, ರೆಡ್, ಬೀಜಗಳು ರೆಡ್ ಕಲರ್ ಆಗಿ ಗ್ರೀನ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ನನಗೊಂಥರ ಶಾಕ್ ಆಯಿತು. ಅದಕ್ಕೆ ನಾನು ವೀಡಿಯೋ ಕ್ಲಿಪ್ ತೆಗೆದು ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೋಡಿ, ಫ್ರಿಜ್ಜಲ್ಲಿ ನಾವು ಯಾವುದೋ ಸ್ವೀಟ್ ಬಾಕ್ಸ್ ಅವು ಇವು ತರ್ತೀವಲ್ಲ, ತಂದಾಗ ಈ ಥರ ಫ್ಲಾಟ್ ಇರೋ ಬಾಕ್ಸಲ್ಲಿ ನಾವು ಕೊತ್ತಂಬರಿ, ಪುದೀನ ಸೊಪ್ಪು ಏನೇ ಹಾಕ್ಬಿಟ್ರು ನಮಗೆ ಸ್ಪೇಸ್ ಅನ್ನೋದು ಜಾಸ್ತಿ ಇರುತ್ತೆ. ಫ್ರಿಜ್ಜಲ್ಲಿ ನೀವು ಎಷ್ಟೇ ತಂದು ತುಂಬಿದ್ರು ನಾನಿದ್ದೀನಿ ಅಂತ ತುಂಬಿಸ್ಕೊಳತ್ತೆ. ಹಾಗಲಕಾಯಿ ಹೂವು ನೋಡೋಕ್ಕೆ ತುಂಬ ಚೆನ್ನಾಗಿದೆಯಲ್ಲ, ಕಲರ್ಫುಲ್ ಆಗಿದೆ. ಆಮೇಲೆ ಹಾಗಲಕಾಯಿ ನಮ್ಮ ಮನೆಯವರು 1 kg ತಂದರು. 1 kgಲಿ 1/4 kg ಹಣ್ಣಾಗ್ಬಿಟ್ಟು ಕೆಟ್ಟೋಗಿದೆ. ಇನ್ನು 3/4 kgಲ್ಲಿ ನಾನು ಇವತ್ತು ಹಾಗಲಕಾಯಿ ಫ್ರೈ ಮಾಡ್ತಾ ಇದ್ದೀನಿ. ಅದಕ್ಕೆ ಈ ಥರ ಕಟ್ ಮಾಡ್ಕೋಬೇಕು. ಹಾಗಲಕಾಯಿ ಫ್ರೈಗೆ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ನಮಗೆ ಆ ಬೀಜನೂ ಹಾಕಿದರೆ ತಿಂದಾಗ ಕರಮ್ ಕರಮ್ ಸಿಗುತ್ತಲ್ಲ, ಟೇಸ್ಟ್ ಸೂಪರಾಗಿರುತ್ತೆ. ಬೇಕಾಗಿರುವ ಪದಾರ್ಥಗಳು: ಬೆಳ್ಳುಳ್ಳಿ ಒಂದು ಕಚ್ಚಾ ಬಿಚ್ಚಿ ಚೆಚ್ಚಿಟ್ಕೋಬೇಕು, ಕರ್ಬೇವಿನ ಸೊಪ್ಪು ರೆಬ್ಬೆ 2, 2 ಮೀಡಿಯಮ್ ಸೈಜ್ ಈರುಳ್ಳಿ, 4ರಿಂದ 5 ಹಸಿರು ಮೆಣಸಿನ್ಕಾಯಿ, ಜೊತೆಗೆ ಗರಂ ಮಸಾಲ, ಅಚ್ಕಾರದ ಪುಡಿ, ಅರಿಶಿನ ಪುಡಿ, ಉಪ್ಪು. ಈಗ ನಾವು ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಟು ಹಾಗಲಕಾಯಿ ಫ್ರೈಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗತ್ತೆ. ಒಂದು 5 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಬೇಕು. ಯಾಕಂದ್ರೆ ನಾವು ನೀರು ಅನ್ನೋದು ಯೂಸ್ ಮಾಡ್ತಾ ಇಲ್ಲ, ಬರೀ ಎಣ್ಣೆ ಎಲ್ಲ ಫ್ರೈ ಆಗಬೇಕು. ಎಣ್ಣೆ ಒಂದು 5 ಟೇಬಲ್ ಸ್ಪೂನ್ ಹಾಕಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಕಾಲು ಕಾಲು ಟೇಬಲ್ ಸ್ಪೂನ್ ಹಾಕಿ ಸಾಸಿವೆ ಚಿಟಪಟ ಅಂದಮೇಲೆ ಕಟ್ ಮಾಡಿರೋ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಜಜ್ಜಿದ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ರೆಬ್ಬೆ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಈಗ ನಾನು ಸೀಕ್ರೆಟ್ ಒಂದು ಟಿಪ್ಸ್ ಅಂತ ಹೇಳಿದ್ನಲ್ಲ, ಈ ಒಗ್ಗರಣೆ ಬೇಯ್ತಾ ಇದ್ದಾಗ ಒಂದು ಅರ್ಧ ಟೇಬಲ್ ಸ್ಪೂನ್ ಸಕ್ಕರೆ ಹಾಕಬೇಕು, ಇಲ್ಲ ಬೆಲ್ಲ, ಒಂದು ಸಣ್ಣ ಪೀಸ್ ಬೆಲ್ಲ ಹಾಕ್ಬಿಟ್ರೆ ಆ ಹಾಗಲಕಾಯಿ ಕಹಿ ಇಲ್ಲದೇ ಮಕ್ಕಳು ಸಹ ಇಷ್ಟಪಡ್ತಾರೆ. ಆಮೇಲೆ ಯಾರಿಗೂ ಹಾಗಲಕಾಯಿ ಇಷ್ಟ ಇಲ್ವೋ ಅವರು ಸಹ ಇಷ್ಟಪಟ್ಟು ಮತ್ತೆ ಮತ್ತೆ ಮಾಡಿಸಿ ತಿಂತಾರೆ. ಈಗ ಒಗ್ಗರಣೆ ಬೆಂದಾದ್ಮೇಲೆ ಹಾಗಲಕಾಯಿ ಹಾಕಿ ಒಂದು 5 ನಿಮಿಷ ಫ್ರೈ ಮಾಡಬೇಕು. ಫ್ರೈ ಮಾಡಿದ್ಮೇಲೆ ಅರ್ಧ ಟೇಬಲ್ ಸ್ಪೂನ್ ಉಪ್ಪು, 1/4 ಟೇಬಲ್ ಸ್ಪೂನ್ ಅರಿಶಿನ, 1 ಟೇಬಲ್ ಸ್ಪೂನ್ ಅಚ್ಕರದ ಪುಡಿ. ನಾವು ಹಸಿರು ಮೆಣಸಿನ್ಕಾಯಿ ಸ್ಟಾರ್ಟಿಂಗಲ್ಲೇ 4ರಿಂದ 5 ಹಾಕಿರ್ತೀವಲ್ಲ, ಖಾರ ನೋಡಿಕೊಂಡು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಉಪ್ಪು ಖಾರ ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಮುಚ್ಚಳ ಇಟ್ಟು ಲೋ ಫ್ಲೇಮಲ್ಲೇ ಒಂದು 10 ನಿಮಿಷ ಫ್ರೈ ಆಗೋಕ್ಕೆ ಬಿಡೋಣ. 10 ನಿಮಿಷ ಆದಮೇಲೆ ಮುಚ್ಚಳ ನೀರು ಇದೆಯಲ್ಲ, ಆ ನೀರ ಒಳಗಡೆ ಬೀಳೋ ಥರನೇ ನೋಡ್ಕೋಬೇಕು. ನಾವು ಆಚೆಯಿಂದ ನೀರೇನು ಹಾಕ್ತಾ ಇಲ್ಲ, ಮುಚ್ಚಳ ನೀರು ಹಾಕ್ಕೊಂಡು 20ರಿಂದ 25 ನಿಮಿಷ ಬೇಕಾಗುತ್ತೆ ಇದು ಲೋ ಫ್ಲೇಮಲ್ಲಿ ಫ್ರೈ ಆಗೋಕ್ಕೆ. ನಾನೊಂದು ಟಿಪ್ಸ್ ಹೇಳಿದ್ದೀನಿ. ಆ ಟಿಪ್ಸ್ ಯಾವ್ದಂದರೆ, ಸಕ್ಕರೆನೋ ಬೆಲ್ಲನೋ ಸ್ವಲ್ಪ ಹಾಕ್ಬಿಟ್ರೆ ಹಾಗಲಕಾಯಿ ಫ್ರೈ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಬಟ್ ನೀರು ಹಾಕಬಾರ್ದು. ನೀರು ಹಾಕ್ದೇನೆ 20ರಿಂದ 25 ನಿಮಿಷ ಫ್ರೈ ಮಾಡಬೇಕು. ಈ ಥರ ಫ್ರೈ ಆದಮೇಲೆ ಕಾಯಿ ತುರಿ ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಗರಂ ಮಸಾಲ ಒಂದು 1/4 ಟೇಬಲ್ ಸ್ಪೂನ್ ಹಾಕ್ಬಿಟ್ರೆ ಸೂಪರ್ ಟೇಸ್ಟ್ ಬರುತ್ತೆ.
ಈ ಪಲ್ಯ, ಈ ಹಾಗಲಕಾಯಿ ಪಲ್ಯ ಬಂದು ಮಜ್ಜಿಗನ್ನ, ತಿಳಿಸಾರು, ಆಮೇಲೆ ರಸಮನ್ನ ಜೊತೆ ಸಖತ್ ಟೇಸ್ಟ್ ಆಗಿರುತ್ತೆ. ನೀವು ಈ ಥರ ಮಾಡಿ, ಈ ವಿಡಿಯೋ ನೋಡಿ ಈ ಥರ ಮಾಡಿಕೊಡಿ, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೇಲಿ ಮಕ್ಕಳಿಗೆ ಚಿಕ್ಕ ವಯಸ್ಸಿಂದಾನೇ ಅಭ್ಯಾಸ ಮಾಡಿದ್ವಿ, ಅವ್ರು ಇಷ್ಟಪಟ್ಟು ತಿಂತಾರೆ. ನಿಮಗೆ ಈ ಹಾಗಲಕಾಯಿ ಫ್ರೈ ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada. ಓಕೆನಾ? ಎಲ್ಲರಿಗೂ ಬಾಯ್.